ಅತಿಯಾಗಿ ನಂಬುವುದು, ಅತಿಯಾಗಿ ವ್ಯಾಮೋಹ ಬೆಳೆಸಿಕೊಳ್ಳುವುದು ಮತ್ತು ಅತಿಯಾಗಿ ಆಶಿಸುವುದರ ಫಲಿತವಾಗಿ ಬರುವ ದುಃಖ ನೋವುಗಳು ಕೂಡ ಅತಿಯಾಗಿಯೇ ಇರಲು ಸಾಧ್ಯವಲ್ಲವೇ? ನೀವೇ ಹೇಳಿ, ಅತಿಯಾಗಿ ಇರುವ ಅವಶ್ಯಕತೆ ಇದೆಯೇ? ಕೇವಲ ದುಃಖ ನೋವುಗಳನ್ನು ಅನುಭವಿಸುವುದಕ್ಕಾಗಿ ಅಲ್ಲದೆ ಮತ್ತೇನು? ಗಾಯ ಆಗದೇ ಇರುವ ವ್ಯಕ್ತಿ ಮತ್ತು ಗತದಲ್ಲಿ ಏಳು ಬೀಳುಗಳನ್ನು ಕಂಡಿರದ ವ್ಯಕ್ತಿ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಅದಕ್ಕೆ ನೀನು ಹೊಸಬನೂ ಅಲ್ಲ ಮತ್ತು ನಾನು ಹಳಬನೂ ಅಲ್ಲ. ಈ ಪ್ರಪಂಚದಲ್ಲಿ ಹುಟ್ಟಿರುವ ಪ್ರತಿ ವ್ಯಕ್ತಿಯೂ ಒಂದಲ್ಲ ಒಂದು ರೀತಿ ದುಃಖ, ನೋವು, ಅವಮಾನಗಳನ್ನು ಅನುಭವಿಸಿದವರೇ. ಕೆಲವು ಬಾರಿ ಅಭ್ಯಾಸದಲ್ಲಿ ತಪ್ಪುಗಳು ಆಗಬಹುದೇನು, ಆದರೆ ಆಗುವ ತಪ್ಪುಗಳೇ ಅಭ್ಯಾಸ ಆಗಬಾರದು ಅಲ್ಲವೇ? ನಿನ್ನಲ್ಲಿ ದೌರ್ಬಲ್ಯವಿಲ್ಲದೆ ಯಾವುದೇ ಸಮಸ್ಯೆ ಬರುವುದಿಲ್ಲ. ಆ ದೌರ್ಬಲ್ಯ ಯಾವುದೆಂದು ಗುರುತಿಸು. ಹಾಗೆ ನಿನ್ನಲ್ಲಿ ಧೈರ್ಯವಿಲ್ಲದೆ ಯಾವುದೇ ಸಮಸ್ಯೆ ಪರಿಷ್ಕಾರ ಆಗುವುದಿಲ್ಲ. ಮನಃಶಾಂತಿಗಾಗಿ ವ್ಯಸನಗಳಿಗೆ ಗುಲಾಮನಾಗಿ ಜೀವನವನ್ನು ವ್ಯರ್ಥ ಮಾಡಿಕೊಳ್ಳುವುದು ಮೂರ್ಖರ ಲಕ್ಷಣವಲ್ಲದೆ ಮತ್ತೇನು ಹೇಳಿ? ಕಾಯುವ ಸಹನೆ ಏನಾದರೂ ನಿಮ್ಮಲ್ಲಿದ್ದರೆ ಕಳೆದುಕೊಂಡ ಎಲ್ಲವುಗಳು ಮತ್ತೊಂದು ರೂಪದಲ್ಲಿ ಮರಳಿ ಪಡೆಯಲು ಸಾಧ್ಯ. ಅದು ಪ್ರೇಮ, ಅನುರಾಗ, ಗೌರವ, ಸಂಪತ್ತು ಯಾವುದೇ ಇರಲಿ. ಪ್ರೇಮವನ್ನು ಪಡೆದು ವಿಷವನ್ನು ಹಂಚುವ ಮನುಷ್ಯರು ಹಾಲನ್ನು ಕುಡಿದು ವಿಷವನ್ನು ಕಕ್ಕುವ ಜನರ ಹಾಗೆ. ಅಂಥವರಿಂದ ಬಹಳ ದೂರ ಇರುವುದು ಒಳ್ಳೆಯದು. ಸ್ವಲ್ಪ ಮನಃಶಾಂತಿ ಇರುತ್ತದೆ. ಆಟದಲ್ಲಿ ಗೆಲ್ಲಬೇಕೆಂದರೆ ಸ್ಪರ್ಧಾಳುವನ್ನು ಸೋಲಿಸುವ ಶಕ್ತಿ ಇರಬೇಕು. ಆದರೆ ಜೀವನದಲ್ಲಿ ಗೆಲ್ಲಬೇಕೆಂದರೆ ಸಹನೆ, ಪ್ರೇಮ, ಧೈರ್ಯ ಅನ್ನುವ ಶಕ್ತಿಗಳು ಇರಬೇಕು. ನೋಡಿ, ಕತ್ತಿಯನ್ನು ಮುದ್ದಾಡಿದರೂ ಗಾಯವನ್ನೇ ಮಾಡುತ್ತದೆ. ಹಾಗೆ ಮರವನ್ನು ತುಂಡಾಗಿ ಕತ್ತರಿಸಿದರೂ ನೆರಳನ್ನೇ ಕೊಡುತ್ತದೆ. ಈ ಪ್ರಪಂಚವೇ ಹೀಗೆ. ನಾವು ಏನೇ ಮಾಡಿದರೂ ಯಾರ ಗುಣ ಅವರದ್ದೇ. ಬದಲಾಗುವುದು ತುಸು ಕಠಿಣವೇ. ಯಾವುದೇ ಕೆಲಸವಾಗಲಿ ಕಷ್ಟಪಟ್ಟರೇನೆ ಪೂರ್ತಿಯಾಗುತ್ತದೆ. ಬರೀ ಹಗಲು ಕನಸು ಕಾಣುತ್ತಿದ್ದರೆ ಅಣುವಷ್ಟೂ ಕೂಡ ಮುಂದಕ್ಕೆ ಸಾಗುವುದಿಲ್ಲ ಅಲ್ಲವೇ?
ನಮ್ಮಲ್ಲಿ ಬದಲಾವಣೆ ಬರುವವರೆಗೂ ದಿನಗಳು ಕಳೆದರೂ, ತಿಂಗಳುಗಳು ಕಳೆದರೂ, ವರ್ಷಗಳೇ ಕಳೆದರೂ ನಮ್ಮ ಜೀವನದಲ್ಲಿ ಯಾವುದೇ ತರಹದ ಬದಲಾವಣೆ ಸಾಧ್ಯವಿಲ್ಲ. ಬದಲಾವಣೆ ಅನ್ನುವುದು ನಮ್ಮಿಂದ ಆರಂಭವಾಗಬೇಕು. ಭಗವಂತ ಕೆಲವು ಬಾರಿ ನಮ್ಮ ಒಳಿತಿಗಾಗಿಯೇ ಕೆಲವು ಬಾಂಧವ್ಯಗಳನ್ನು ದೂರ ಮಾಡುತ್ತಾನೆ, ಮತ್ತೆ ಕೆಲವು ಬಾಂಧವ್ಯಗಳನ್ನು ಹತ್ತಿರ ಮಾಡುತ್ತಾನೆ. ಹತ್ತಿರ ಆದ ಬಾಂಧವ್ಯಗಳನ್ನು ನಿರ್ಲಕ್ಷಿಸುವುದಾಗಲಿ ಮತ್ತು ದೂರ ಆದ ಬಾಂಧವ್ಯಕ್ಕಾಗಿ ಪರಿತಪಿಸುವುದಾಗಲಿ ಮಾಡಬೇಡಿ. ನಿನ್ನ ಬದುಕು ನಡೆಸಲು ಎಷ್ಟೋ ತರಹದ ವಿನ್ಯಾಸಗಳನ್ನು ರೂಪಿಸು, ಆದರೆ ಇತರರ ಬದುಕು ನಾಶ ಆಗಲು ನೀನು ಮಾತ್ರ ಕಾರಣ ಆಗಬೇಡ. ಕೈ ಜಾರಿದ ಪ್ರತಿ ನಿಮಿಷವನ್ನು ಈ ಭೂಮಿ ಮೇಲೆ ಇರುವ ಯಾವುದೇ ಸಿರಿ ಸಂಪತ್ತು ಮರಳಿ ತರಲು ಸಾಧ್ಯವಿಲ್ಲ. ಅದಕ್ಕೆ ಸಮಯವನ್ನು ವ್ಯರ್ಥ ಮಾಡಬೇಡಿ. ಮನುಷ್ಯ ಹುಟ್ಟಿದಾಗಿನಿಂದ ಮರಣದವರೆಗೂ ಸಾಗುವ ಪ್ರಯಾಣವೇ ಜೀವನ. ಇಲ್ಲಿ ನೋಡಲು ಸಾಧ್ಯವಾದರೆ ಎಲ್ಲವೂ ಅದ್ಭುತ ಮತ್ತು ಆಶ್ಚರ್ಯ. ಶಿಕ್ಷಣದಿಂದ ಸಂಸ್ಕಾರ ಕಲಿತವರು ಮತ್ತು ಜೀವನದ ಅನುಭವದಿಂದ ಗುಣ ಪಾಠಗಳನ್ನು ಕಲಿತವರು ಜೀವನದಲ್ಲಿ ಎಂದಿಗೂ ಸೋಲುವುದಿಲ್ಲ. ಮೋಸ ತಾತ್ಕಾಲಿಕ ಸಂತೋಷ ಕೊಡಬಲ್ಲದು, ಆದರೆ ಎಂದಾದರೂ ಒಂದು ದಿನ ಭಾರೀ ಮೌಲ್ಯವನ್ನು ಪಾವತಿಸಬೇಕಾಗುತ್ತದೆ. ಕೆಲವು ಬಾರಿ ಯೋಚಿಸಿ ಮಾತನಾಡುವ ಮಾತಿನಲ್ಲಿ ಸುಳ್ಳಿರಬಹುದೇನೋ, ಆದರೆ ಆವೇಶದಲ್ಲಿ ಮಾತನಾಡಿದ ಮಾತಿನಲ್ಲಿ ಸತ್ಯವೇ ಇರುತ್ತದೆ ಎಂದು ಅನಿಸುತ್ತದೆ. ನಿಮ್ಮನ್ನು ತುಳಿದು ಬದುಕುವವರ ಮಧ್ಯೆ ಹೀಗೇ ಇರಬೇಕು. ಇಲ್ಲಿ ಅತಿಯಾದ ಒಳ್ಳೆಯತನ, ಮುಗ್ಧತೆ ಮತ್ತು ಸೌಮ್ಯತೆ ಕೆಲಸಕ್ಕೆ ಬರುವುದಿಲ್ಲ. ಕೆಲವು ಬಾರಿ ಸ್ವಲ್ಪ ಕಠಿಣ ನಿಲುವು ಹೊಂದಿರಬೇಕು. ಇಲ್ಲದಿದ್ದರೆ ನಮ್ಮನ್ನು ತುಳಿದು ಬದುಕುವರು. ಏಕೆಂದರೆ ಇದು ಕಲಿಯುಗ, ಸ್ಪರ್ಧಾತ್ಮಕ ಜೀವನ. ಎಲ್ಲರೂ ಓಡುತ್ತಿರುವರು ಗುರಿ ಮುಟ್ಟಲು. ಅದಕ್ಕೆ ನಾವು ಮಾಡುವ ಕೆಲಸದಲ್ಲಾಗಲಿ, ಮನೆಯಲ್ಲಾಗಲಿ, ವ್ಯವಹಾರದಲ್ಲಾಗಲಿ ಸ್ವಲ್ಪ ಜಾಗ್ರತೆ ಇದ್ದು ಬದುಕಬೇಕು.
ಕಣ್ಣು ನೋಡುವ ಪ್ರತಿ ದೃಶ್ಯವನ್ನು ನಿಜವೆಂದು ತಿಳಿಯುವುದು ತಪ್ಪು. ಕಿವಿ ಕೇಳುವ ಪ್ರತಿ ಮಾತು ಸತ್ಯವೆಂದು ಅಂದುಕೊಳ್ಳುವುದು ಇನ್ನೂ ತಪ್ಪು. ನೋಡಿದ್ದನ್ನು ಕೇಳಿದ್ದನ್ನು ಕುರುಡಾಗಿ ನಂಬಿ ಒಬ್ಬರ ವ್ಯಕ್ತಿತ್ವವನ್ನು ನಿರ್ಧರಿಸುವುದು ಎಲ್ಲದಕ್ಕಿಂತ ದೊಡ್ಡ ತಪ್ಪು. ಬಿಸಾಡಿದ ಬೀಜಗಳೇ ಕೆಲವು ವರ್ಷಗಳಲ್ಲಿ ಮಹಾವೃಕ್ಷಗಳಾಗಿ ಬೆಳೆಯುವ ಹಾಗೆ ಬಹಿಷ್ಕರಿಸಿದ ವ್ಯಕ್ತಿಗಳು ಕೆಲವು ದಿನಗಳಲ್ಲಿ ಉನ್ನತ ಮತ್ತು ಮಹಾಶಕ್ತಿಗಳಾಗಿಯೂ ಬೆಳೆಯಬಲ್ಲರು. ಅಪಾಯ ಬಂದಾಗ ನಮ್ಮನ್ನು ಕಾಪಾಡುವುದು ನಮ್ಮ ಸುತ್ತಲೂ ಇರುವ ನಮ್ಮ ಬಳಗವಲ್ಲ, ನಮ್ಮ ಒಳಗೆ ಇರುವ ಬಲ ಮಾತ್ರವೇ. ನಮಗೆ ಕಷ್ಟ ಬಂದರೆ ನಗುವವರು ಶತ್ರುಗಳು, ಧೈರ್ಯ ಹೇಳುವವರು ಬಂಧುಗಳು, ಕಣ್ಣೀರು ಒರೆಸುವವರು ಸ್ನೇಹಿತರು. ಆದರೆ ನಮಗೆ ಕಾಣದ ಹಾಗೆ ಕಣ್ಣೀರು ಸುರಿಸುವವರು ತಂದೆ ತಾಯಿಯರು. ಯಾರು ತನ್ನನ್ನು ತಾನು ಅರಿತಿರುವರೋ ಅವರು ಸರ್ವತಾ ಶಾಂತಿಯನ್ನು ಅನುಭವಿಸುತ್ತಾರೆ. ಪಾಪಗಳನ್ನು ಮಾಡಿಯೂ ಹಾಯಾಗಿ ಬದುಕುತ್ತಿರುವವರನ್ನು ನೋಡಿ ಏನೇ ಮಾಡಿದರೂ ಕರ್ಮ ಏನೂ ಮಾಡುವುದಿಲ್ಲ ಅನ್ನೋ ಭ್ರಮೆ ಪಡಬೇಡ. ದಿನಗಳು ಕಳೆದಂತೆ ನಿನಗೇ ತಿಳಿಯುತ್ತದೆ, ಕರ್ಮ ತಪ್ಪು ಮಾಡುವುದಿಲ್ಲ, ಸಮಯಕ್ಕಾಗಿ ಹೊಂಚು ಹಾಕಿ ಕುಳಿತಿದೆ ಎಂದು. ಧೈರ್ಯದಿಂದ ಇರಿ, ಶಾಂತಿಯಿಂದ ಇರಿ, ಸಮಾಧಾನದಿಂದ ಇರಿ. ಖಂಡಿತವಾಗಿಯೂ ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ಇವೆಲ್ಲವುಗಳಲ್ಲಿ ನಿಮಗಿಷ್ಟವಾದ ಸೂಕ್ತಿಯನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.